IPL ಅಲ್ಲಿ ಯಾವ್ದಾದ್ರು ಒಂದು ಟೀಮು ಪಕ್ಕಾ ಎಂಟರ್ಟೈನ್ಮೆಂಟ್ ಕೊಟ್ಟು, ಕೊಟ್ಟಿರೋ ಕಾಸಿಗೆ ಮೋಸ ಮಾಡದೆ ಫುಲ್ಲು ಪೈಸಾ ವಸೂಲು ಎಂಟರ್ಟೈನ್ಮೆಂಟ್ ನೀಡುತ್ತೆ ಅಂದರೆ ಅದು ನಮ್ಮ RCB. ಅದರಲ್ಲೂ ಫ್ಯಾನ್ಸ್ಗಳಿಗೆ ಬಾಯಿಗೆ ಬರ್ಸಿ ಗೆಲ್ಲೋದು ಅಂದರೆ ಅದು ನಮ್ಮ RCB. ಇವತ್ತಿನ ಮ್ಯಾಚು ಒಂದು ರೀತಿಯಲ್ಲಿ RCB ಫ್ಯಾನ್ಸ್ಗಳಿಗೂ ಬಾಯಿಗೆ ಬಂದಿತ್ತು, CSK ಫ್ಯಾನ್ಸ್ಗಳಿಗೂ ಬಾಯಿಗೆ ಬಂದಿತ್ತು. ಅದರಲ್ಲೂ ಇವತ್ತಿನ ಮ್ಯಾಚ್ ಇದೆಯಲ್ಲ, ಅದು ಮಾತ್ರ ಒಂದು ರೀತಿಯಲ್ಲಿ ಹಾರರು, ಥ್ರಿಲ್ಲರು, ಆ್ಯಕ್ಷನ್ನು, ಕಾಮಿಡಿ, ಹ್ಯಾಪಿನೆಸ್ಸು, ಸ್ಯಾಡು ಎಲ್ಲ ಮಿಕ್ಸ್ ಆಗಿರುವಂತಹ ಒಂದು ಸಿನಿಮಾ ರೀತಿಯಲ್ಲಿ ಇವತ್ತಿನ ಮ್ಯಾಚ್ ಇತ್ತು. ಅದ್ಭುತವಾಗಿತ್ತು ಮಾತ್ರ. ಆ್ಯಕ್ಚುಲಿ ನಾನಂತೂ ಕಪ್ ಗೆಲ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಇದೊಂದು ಮ್ಯಾಚ್ ಗೆದ್ದು ಬಿಡ್ಲಿ ಗುರು ಅನ್ನೋ ಇದರಲ್ಲಿದ್ದೆ. ಯಾಕೆ ಅಂತ ಹೇಳಿದ್ರೆ CSK ವಿರುದ್ಧ ಮ್ಯಾಚ್ ಸೋಲೋದು ಅಂತ ಹೇಳಿದ್ರೆ, ಅದರಲ್ಲೂ ಬೆಂಗಳೂರಲ್ಲಿ ಸೋಲೋದು ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಅರಗಿಸ್ಕೊಳಕ್ಕಾಗಲ್ಲ. ಹಾಗಾಗಿ ತುದಿಯಲ್ಲಿ ಕೂತ್ಕೊಂಡು ಮ್ಯಾಚನ್ನ ನೋಡಿದ್ದು. ನಾನಷ್ಟೇ ಅಲ್ಲ, ಎಲ್ಲರೂ ಮ್ಯಾಚ್ನ ತುದಿಯಲ್ಲಿ ಕೂತ್ಕೊಂಡು ನೋಡಿದ್ದೀರಾ, ಬಾಯಿಗೆ ಬರ್ಸ್ಕೊಂಡು ನೋಡಿದ್ದೀರಾ. Virat Kohli ಅವ್ರು ಕ್ಯಾಚ್ ಬಿಡ್ತಾರೆ, ರಜತ್ ಪಾಟಿದಾರ್ ಅವ್ರು ಕ್ಯಾಚ್ ಬಿಡ್ತಾರೆ, ಟಿಮ್ ಡೇವಿಡ್ ಅವರು ಕ್ಯಾಚ್ ಬಿಡ್ತಾರೆ, ಲುಂಗಿ ಎಂಗಿಡಿ ಅವರು ಕ್ಯಾಚ್ ಬಿಡ್ತಾರೆ. ಲಾಸ್ಟ್ ಓವರಲ್ಲಿ ನೋಬಾಲ್ ಕೂಡ ಆಗುತ್ತೆ. ಆದರೂ ಕೊನೆಗೆ ಮ್ಯಾಚ್ ಗೆಲ್ಲೋದು RCBನೇ. ಎಸ್, ಒಂದು ರೀತಿಯಲ್ಲಿ ಥ್ರಿಲ್ಲಿಂಗ್ ಮ್ಯಾಚು. ಫಸ್ಟ್ ಬ್ಯಾಟಿಂಗ್ ಆಡಿದಾಗ ಒಳ್ಳೆ ಸ್ಕೋರು ಓಪನಿಂಗಲ್ಲಿ ತಂದುಕೊಟ್ರು. ಆದರೆ ಎಲ್ಲೋ ಮಿಡಲ್ ಓವರ್ನಲ್ಲಿ ಒಂದು ಸ್ವಲ್ಪ ಏರುಪೇರು ಆಯಿತು. ಲಾಸ್ಟಲ್ಲಿ ರೊಮೇರಿಯೋ ಅವರು ತೋರಿಸಿದಂತಹ ಆಟ ಇದೆಯಲ್ಲ, ಆರ್ಭಟ, ಅದು ಮಾತ್ರ ಸೂಪರ್ ಡೂಪರು. 2 ಓವರ್ 14 ಬಾಲಲ್ಲಿ 53 ರನ್ ಹೊಡೆಯೋದು ಅಂದರೆ ಸಾಮಾನ್ಯ ಅಲ್ಲ. ಅದರಲ್ಲೂ ಲಾಸ್ಟ್ 2 ಓವರಲ್ಲಿ 54 ರನ್ ಬರೋದಿದೆಯಲ್ಲ, ಅದಂತೂ ಅಸಾಧ್ಯ. ಇನ್ನು CSK ಪರ ಆಯುಷ್ ಮಾತ್ರೆ ಅದ್ಭುತವಾದಂತಹ ಬ್ಯಾಟಿಂಗನ್ನು ಆಡಿದ್ರು. ಒಂದು ರೀತಿಯಲ್ಲಿ ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ, ಅವರೇ ಈ ಒಂದು ಇವತ್ತಿನ ಮ್ಯಾಚಲ್ಲಿ ರೊಮೇರಿಯೋ ಶಫರ್ಡ್ ಅವರು ಒಂದು ರೀತಿಯಲ್ಲಿ ನಮಗೆ ಮ್ಯಾಚ್ ವಿನ್ನರ್ ಆದರೆ, ಇಡೀ ಮ್ಯಾಚಲ್ಲಿ ಗಮನ ಸೆಳೆದಿದ್ದು ಅಂತ ಹೇಳಿದ್ರೆ ಆಯುಷ್ ಮಾತ್ರೆ ಅವರು. ಸಖತ್ತಾಗಿ ಆಡಿದ್ರು ಮಾತ್ರ. ಒಬ್ಬ ಯಂಗ್ ಟ್ಯಾಲೆಂಟೆಡ್ ಪ್ಲೇಯರ್ ಹೇಗೆ ಆಡಬೇಕು ಆ ರೀತಿಯ ಒಂದು ಆಟವನ್ನು ಆಡಿದ್ರು. ಸಿಕ್ಕ ಅವಕಾಶವನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದನ್ನ ತೋರಿಸ್ಕೊಟ್ರು. ಇನ್ನು ನಮ್ಮ ಕಡೆ ಬೌಲಿಂಗಲ್ಲಿ ನನಗೆ ಭುವನೇಶ್ವರ್ ಕುಮಾರ್ ಹೊಡ್ಸ್ಕೊಂಡಿದ್ದು ನೋಡ್ಬಿಟ್ಟು, ಇದೇನು ಗುರು ಈ ರೀತಿ ಹೊಡ್ಸ್ಕೊಂಡ್ರಲ್ಲಪ್ಪ ಅಂತೇಳಿ ಯೋಚನೆ ಆಗ್ತಿರ್ಬೇಕಾದ್ರೆ, ಒಬ್ಬ ಎಕ್ಸ್ಪೀರಿಯನ್ಸ್ ಬೌಲರು ಮ್ಯಾಚಲ್ಲಿ ಹೇಗೆ ಟರ್ನ್ ಕೊಡ್ಬೋದು ಅನ್ನೋದಕ್ಕೆ ಸಾಕ್ಷಿಯಾಗಿದ್ರು ಅಂತೂ ತಪ್ಪಿಲ್ಲ. ಯಾಕಂತ ಹೇಳಿದ್ರೆ ಲಾಸ್ಟ್ 19ನೇ ಓವರಲ್ಲಿ ಅದ್ಭುತವಾಗಿ ಬೌಲಿಂಗ್ ಮಾಡಿ ಲಾಸ್ಟಲ್ಲಿ ಒಂದು ಸಿಕ್ಸ್ ಹೊಡ್ಸ್ಕೊಂಡ್ರು ಸಹ ಒಂದು ರೀತಿಯಲ್ಲಿ ಕಂಟ್ರೋಲ್ ಮಾಡಿ ಒಂದು ಕಾನ್ಫಿಡೆನ್ಸನ್ನು ತುಂಬಿದ್ರು. ಲಾಸ್ಟ್ ಓವರ್ ಮಾಡುವಂತಹ ಬೌಲರ್ಗೆ ಗೆಲುವಿನ ಹಾದಿಯನ್ನು ಸುಗಮ ಮಾಡಿಕೊಡುವಂತಹ ಒಂದು ಪ್ರಯತ್ನವನ್ನು ಭುವನೇಶ್ವರ್ ಕುಮಾರ್ ಮಾಡಿದ್ರು. ದುಬಾರಿ ಆದರೂ ಹೌದು, 56 ರನ್ ಹೊಡ್ಸ್ಕೊಂಡಿದ್ದಾರೆ 4 ಓವರ್ನಲ್ಲಿ, ತುಂಬಾ ದುಬಾರಿ. ಆದರೂ ಸಹ ಒಂದು ಅದ್ಭುತವಾದಂತಹ ಒಂದು ಲಾಸ್ಟ್ 19ನೇ ಓವರಲ್ಲಿ ಒಂದು ಅದ್ಭುತವಾದಂಥ ಬೌಲಿಂಗ್ ಮಾಡಿ RCBಗೆ ಒಂದು ಇದು ಮಾಡ್ಕೊಂಡ್ರೆ. ಇನ್ನು ನಮ್ಮ Hash Dayal ಹೋದ ಸೀಸನಲ್ಲೂ ಸಹ CSKಗೆ ಒಂದು ರೀತಿಯಲ್ಲಿ ಶಾಕ್ ಕೊಟ್ಟಿದ್ರು. ಈ ಸೀಸನಲ್ಲೂ ಸಹ ಅದೇ ರೀತಿಯ ಒಂದು ಶಾಕನ್ನು ಕೊಟ್ಟರು. ಈಗಾಗಲೇ ಒಂದು ಫೋಟೋ ಸಖತ್ ವೈರಲ್ ಆಗ್ತಾ ಇದೆ, 2024 ಮತ್ತು ಈ ಸತಿದ್ದು 25 Hash Dayal ಸೆಲೆಬ್ರೇಷನ್ ಅಲ್ಲಿ ಧೋನಿ ಅವ್ರು ಹಿಂಗೆ ಯೋಚನೆ ಮಾಡ್ತಾ ಹಿಂಗೆ ಕೂತಿದ್ದಾರೆ. ಈ ನನ್ನ ಮಗನೇ ನಮಗೆ ವಿಲನ್ ಆದ್ನಲ್ಲಪ್ಪ ಅನ್ನೋ ಫೀಲಿಂಗಲ್ಲಿ ಅವರು ಕೂತಿರೋ ರೀತಿ ಇದೆ. ಒಂದು ರೀತಿಯಲ್ಲಿ CSKಗೆ ಹೋದ ಸತಿ ಈ ಸತಿ ಎರಡು ಸತಿನೂ ಸಹ ನಮ್ಮ Hash Dayal ಅವರು ಒಂದು ರೀತಿಯಲ್ಲಿ ವಿಲನ್ ಆಗಿರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು CSK ಕೈಯಲ್ಲಿತ್ತು ಮ್ಯಾಚ್, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕೈಯಲ್ಲಿದ್ದಂತಹ ಮ್ಯಾಚನ್ನು ಕಳ್ಕೊಂಡ್ರು. ಒಂದು ಹೇಳಬೇಕು ಅಂದರೆ ABD ಆದರೂ ಅಷ್ಟೇ, ಬೇಬಿ ABD ಆದರೂ ಅಷ್ಟೇ, ಅವರು ನಮ್ಮವರೇ RCB ಅವರೇ ಅನ್ನೋ ರೀತಿಯಲ್ಲಿ ಆಗೋಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ABD RCBಗೆ ಆಪತ್ ಬಾಂಧವಾಗಿದ್ರು. ಇವತ್ತು ಸಹ RCBಗೆ ಒಂದು ರೀತಿಯಲ್ಲಿ ಬೇಬಿ ABD ಅವರು ಆಪತ್ ಬಾಂಧವರಾದರು. ಯಾಕಂತ ಹೇಳಿದ್ರೆ LB ಆಗಿತ್ತು, ಅದು ಆ್ಯಕ್ಚುಲಿ LB ಔಟೇ ಇರಲಿಲ್ಲ, ಔಟ್ಸೈಡ್ the ball ಆಗಿತ್ತು. ಎಲ್ಲ ಒಂದು ಕಡೆ ರಿವ್ಯೂ ತಗೊಳ್ಳೋದನ್ನ ಮರೆತು ಲಾಸ್ಟ್ ಮುಗಿದು ಟೈಮ್ ಔಟ್ ಆದಮೇಲೆ ರಿವ್ಯೂ ತಗೊಂಡು ಒಂದು ರೀತಿಯಲ್ಲಿ ಬೇಸರವನ್ನ ಹೊರಹಾಕಿದ್ರು RCB CSK ಫ್ಯಾನ್ಸ್ಗಳಿಗೆ. ಯಾಕಂತ ಹೇಳಿದ್ರೆ ರಿವ್ಯೂ ತಗೊಂಡಿದ್ದಿದ್ರೆ not out ಆಗ್ತಿತ್ತು, ಆದರೆ ಅವರು ಟೈಮ್ ಔಟ್ ಆದಮೇಲೆ ರಿವ್ಯೂ ತೆಗೆದ್ರಿಂದ ಡೈರೆಕ್ಟಾಗಿ ಔಟ್ ಅಂತೇಳಿ ಕೊಟ್ಟರು. ಹಾಗಾಗಿ ಎಲ್ಲ ಒಂದು ಕಡೆ ABDನೂ ಕೂಡ ನಮ್ಮವರೇ, ಬೇಬಿ ABD ಕೂಡ ನಮ್ಮವರೇ ಅನ್ನೋ ರೀತಿಯಲ್ಲಿ RCB ಫ್ಯಾನ್ಸ್ಗಳಿಗೆ ಫೀಲಿಂಗ್ ಆಗ್ತಾಯಿದೆ. ಏನೇ ಇರ್ಬೋದು, ಒಂದು ರೀತಿಯಲ್ಲಿ ಮ್ಯಾಚ್ ಮಾತ್ರ ಥ್ರಿಲ್ಲಿಂಗ್ ಆಗಿತ್ತು. ಅದೇ ಹೇಳಿದ್ನಲ್ಲ, horror, comedy, happiness, sadness, action pack ಎಲ್ಲ ಸೇರಿದಂತಹ ಒಂದು ಸಿನಿಮಾ ನೋಡಿದ ರೀತಿಯಲ್ಲಿ ಇವತ್ತಿನ ಮ್ಯಾಚ್ ಆಯಿತು. CSK ವಿರುದ್ಧ ಗೆದ್ದಿದ್ದು ಒಂದು ರೀತಿಯಲ್ಲಿ ಖುಷಿ. ಈಗ ಪಾಯಿಂಟ್ ಟೇಬಲಲ್ಲಿ ಮತ್ತೆ ನಾವು ನಂಬರ್ 1 ಸ್ಥಾನದಲ್ಲಿದ್ದೀವಿ, ಮೇಲೆ ಕೆಳಗೆ ಆಗ್ತಾ ಇದ್ದೀವಿ. ಇನ್ನೊಂದು ಮ್ಯಾಚ್ ಗೆದ್ದರೆ RCB play ಆಫ್ಗೆ ಎಂಟ್ರಿ ಕೊಡುತ್ತೆ. ಖುಷಿ ಇದೆ. ಏನು ಜಾಸ್ತಿ ಮಾತಾಡೋಕ್ಕಾಗ್ತಾ ಇಲ್ಲ, ಫುಲ್ಲು ಜೋಶಲ್ಲಿರೋದ್ರಿಂದ, ಖುಷಿಯಲ್ಲಿರೋದ್ರಿಂದ ಒಂದು ರೀತಿಯಲ್ಲಿ ಆ ಖುಷಿ ನನಗೆ ಒಂದು ಸ್ವಲ್ಪ ಎಕ್ಸ್ಪ್ರೆಸ್ ಮಾಡೋಣ ಅಂತ ಅಷ್ಟೇ. ಅಷ್ಟೇ, ಏನು ಮಾತಾಡೋಕ್ಕಿಲ್ಲ, ಮಾತು ಬರ್ತಾ ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ. ಅಷ್ಟು ಖುಷಿ ಆಗ್ತಾ ಇದೆ. RCB ಹುಡುಗರು ಚೆನ್ನಾಗಿ ಆಡಿದ್ದಾರೆ, ಗೆಲ್ಲಿಸಿದ್ದಾರೆ. ರೊಮೇರಿಯೋ ಶೆಫರ್ಡ್ ಅವರ ಒಂದು ಆಟವನ್ನು ನಾವು ನೆನೆಸ್ಕೊಳ್ಳಬೇಕು. ಯಾಕೆ ಹೇಳಿದ್ರೆ ಅವರು ಹೊಡೆದಂತಹ ಲಾಸ್ಟ್ 2 ಓವರ್ನಲ್ಲಿ ಹೊಡೆದಂತಹ 54 ರನ್ ಇದೆಯಲ್ಲ, ಅದು ನಮ್ಮ RCBಯನ್ನು ಗೆಲುವನ್ನು ತಂದುಕೊಟ್ಟಂತಹದ್ದು. ಇನ್ನು ಈ ಕಡೆ Hash Dayal ಅವರು ಲಾಸ್ಟ್ ಓವರ್ನಲ್ಲಿ ನೋಬಾಲ್ ಮಾಡಿ ಬಾಯಿಗೆ ಬರ್ಸಿದ್ರು, ನೋಬಾಲ್ ಮಾಡಿ ಸಿಕ್ಸ್ ಹೊಡೆಸ್ಕೊಂಡು ಬಾಯಿಗೆ ಬರ್ಸಿದ್ರು. ಆದರೆ ಲಾಸ್ಟ್ 2 ಬಾಲು ಅದ್ಭುತವಾಗಿ ಕಂಟ್ರೋಲ್ ಮಾಡಿಬಿಟ್ಟು ಎಲ್ಲೋ ಒಂದು ರೀತಿಯಲ್ಲಿ ಗೆಲುವಿನ ಸಮಾಧಾನವನ್ನು ನೀಡಿದ್ದಾರೆ. ಅದ್ಭುತವಾಗಿತ್ತು ಮ್ಯಾಚು. ಲುಂಗಿ ಎಂಗಿಡಿಯವರು ಸಹ ಒಂದು ಬೌಲಿಂಗನ್ನು ಚೆನ್ನಾಗಿ ಮಾಡಿದ್ರು, 3 ವಿಕೆಟ್ ತೊಗೊಂಡ್ರು. ಈ ಕಡೆ ನಮ್ಮ ಜೇಕಬ್ ಬೆಥೆಲ್ ಅವರು IPLನಲ್ಲಿ ಪ್ರಪ್ರಥಮ ಚೊಚ್ಚಲ ಅರ್ಧಶತಕವನ್ನು ಸಿಡಿಸಿದ್ರು, ಒಳ್ಳೆ ಓಪನಿಂಗನ್ನು ತಂದುಕೊಟ್ರು RCBಗೆ. ರಜತ್ ಪಾಟಿದಾರ್ ಕ್ಯಾಪ್ಟನ್ಸಿ ತುಂಬ ಅದ್ಭುತವಾಗಿದೆ, ಆದರೆ ಬ್ಯಾಟಿಂಗಲ್ಲಿ ಎಡವುತ್ತಾ ಇದ್ದಾರೆ. ಖಂಡಿತವಾಗ್ಲೂ ನೆಕ್ಸ್ಟ್ ಮ್ಯಾಚ್ಗಳಲ್ಲಿ ಅವರ ಬ್ಯಾಟಿಂಗು ತುಂಬಾ ಮುಖ್ಯ ಆಗಿರುತ್ತೆ. ಹಾಗಾಗಿ ಬ್ಯಾಟಿಂಗನ್ನು ಅವರು ಇನ್ನಷ್ಟು ಆದಷ್ಟು ಬೇಗ ಫಾರ್ಮ್ಗೆ ಬರಲಿ ರಜತ್ ಪಾಟಿದಾರ್ ಅವರು ಅಂತ ಹೇಳೋಣ. ಕ್ಯಾಪ್ಟನ್ಸಿ ಬಗ್ಗೆ ಯಾವುದೇ ಮಾತಿಲ್ಲ. ಇನ್ನು Virat Kohli ರನ್ ಮಾಸ್ಟರ್ ಅನ್ನೋದನ್ನು ಮತ್ತೆ ಪ್ರೂವ್ ಮಾಡ್ಕೋತಾ ಇದ್ದಾರೆ. ಈಗ ಸದ್ಯಕ್ಕೆ ಆರೆಂಜ್ ಕ್ಯಾಪಲ್ಲಿದ್ದಾರೆ, 1 ರನ್ ಮುನ್ನಡೆಯಲ್ಲಿದ್ದಾರೆ.
ಏನು ಸಾಯಿ ಸುದರ್ಶನ್ ಅವರು 504 ರನ್ನಲ್ಲಿದ್ದರೆ, ನಮ್ಮ Virat Kohli ಅವರು 505 ರನ್ಗಳನ್ನು ಹೊಡೆದು ಆರೆಂಜ್ ಕ್ಯಾಪನ್ನು ತೊಗೊಂಡಿದ್ದಾರೆ. ಒಟ್ಟಿನಲ್ಲಿ ಒಂದೊಳ್ಳೆ ಥ್ರಿಲ್ಲಿಂಗ್ ಮ್ಯಾಚನ್ನು RCB ಅವರು ವೀಕೆಂಡಲ್ಲಿ ಕೊಟ್ಟಿದ್ದಾರೆ. CSK ವಿರುದ್ಧ ಗೆದ್ದು ನಮಗೆ ಒಂದು ರೀತಿಯಲ್ಲಿ ಹ್ಯಾಪಿ ವೀಕೆಂಡ್ ಮಾಡಿದ್ದಾರೆ. ಇವತ್ತಿನ ಮ್ಯಾಚ್ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವೇನೋ ಕಮೆಂಟ್ ಮಾಡಿ ತಿಳಿಸಿ.